ಮೊದಲು ಅಣ್ಣನ ವಿಡಿಯೋ ನೋಡೋಣ, ಆಮೇಲೆ ಫನ್ನಿ ಕಮೆಂಟ್ಸ್ನ ಓದೋಣ.
ಯಾರ ನೀನು ರಜಾ ಹೂವೇ, ಹುಡುಗಿರಿಗೆ ನಾನೇ ರಾಜ ನಾನು.
ಲೇ ಕಂದ, ಇನ್ನೂ ಬೀಜನೇ ದಪ್ಪ ಆಗಿಲ್ಲ, ಹುಡುಗಿರಿಗೆಲ್ಲ ರಾಜ ಹೆಂಗೋ ಆಗ್ತೀಯ?
ಹುಡುಗನಿಗೆ ನಾನೇ ಕಳ್ಳ ನಾನು. ಏ ಏಳವು ಚೆಲು ಸೌಗಂಧ ಉಳ್ಳಿನಲ್ಲಿ ನಡು ಚಳಿ ಚಳಿ ತಾಳೆ ನಿಚ್ಚಳಿಯ. ಆಹಾ ಆಹಾ ನಡಗಿದೆ ಮೈ ಆಡಿದೆಯ ಚಳಿ ಚಳಿ ಆಹಾ ನೀನು ಮುತ್ತು ಕೊಟ್ಟಾಗ ತುಟಿಯನಂತು ಬಲ್ಲೆ ಬಲ್ಲೆ ಬಲ್ಲೆ. ಆ, ನೀನು ಕೈಯಲ್ಲಿಡ್ದಾಗ ತುಟಿಯನಂತು ಬಲ್ಲೆ ಬಲ್ಲೆ ಬಲ್ಲೆ.
ಕಂಗ್ರ್ಯಾಚುಲೇಷನ್ಸ್, ನೀವು ಸರಿಗಮಪ ಸೀಸನ್ ಸೆಲೆಕ್ಟ್ ಆಗಿದ್ದೀರಾ. ಯಪ್ಪು, ನೀ ಯಾರು ಮಾರಾಯ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಮಕ್ಕಳು ಅಲ್ಲ, ಬೋಳಿ ಮಕ್ಕಳು.
ಚೆನ್ನಾಗಿದೆ ಚೆನ್ನಾಗಿದೆ. ಆಮೇಲೆ ಆಮೇಲೆ ಆಮೇಲೆ.
ಫಸ್ಟ್ ಮೂಗ್ನಿನ ಸುಂಬಳ ಒರೆಸ್ಕೋಪ ತಮ್ಮ. ಅನಾನಿ ಬೆಂಕಿ. Unlimited song pack. Hamsalekha ಅವರು ಈ ಥರ ಆಡೋಲ್ಲ ಬಿಡು ಅಣ್ಣ, ನೀ ಬೆಂಕಿ.
ನಿನ್ ಜನ್ಮಕ್ಕೆ ಹೋಗೋ.
ಯಾವುದೋ ಆರ್ಕೆಸ್ಟ್ರಾ ನೋಡ್ಕೊಂಬಂದವನೇ ರಾತ್ರಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.